ಈ ರೀತಿ ಕ್ರಿಸ್ಪಿಯಾಗಿರೋ ಸ್ಯಾಂಡ್ವಿಚ್ ಮನೆಯಲ್ಲೇ ಹೇಗೆ ಮಾಡೋದು ಅಂತ ಇವತ್ತು ರೆಸಿಪಿ ತೋರಿಸ್ತೀನಿ. ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ. ಇದನ್ನ ಒಂದು 5ರಿಂದ 10 ನಿಮಿಷ ಬೇಯಿಸ್ಕೋಬೇಕು. ಒಂದು ಕ್ಯಾರೆಟ್ ತೊಗೊಂಡಿದ್ದೀನಿ. ಕ್ಯಾಪ್ಸಿಕಮು ಒಂದು ಫುಲ್ ಬೇಕಿದ್ರೆ ನಿಮಗೆ ಕ್ಯಾಪ್ಸಿಕಮ್ ಟೇಸ್ಟ್ ಇಷ್ಟ ಆಗುತ್ತೆ ಅಂದರೆ ಒಂದು ಫುಲ್ ಹಾಕೋಬೋದು. ನಾನಿಲ್ಲಿ ಇದರಲ್ಲಿ ಅರ್ಧ ಕ್ಯಾಪ್ಸಿಕಮ್ ತೊಗೊಂಡಿದ್ದೀನಿ. ಒಂದು 4 ಚಿಕ್ಕದ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನ ಸಣ್ಣದಾಗಿ ಹೆಚ್ಕೋಬೇಕು. ಸೊ ನಾನಿಲ್ಲಿ ಚಾಪರಲ್ಲಿ ಹಾಕೊಂಡಿದ್ದೀನಿ. ಒಂದು ಕ್ಯಾರೆಟು ಇದನ್ನು ಸಣ್ಣಕ್ಕೆ ಹೆಚ್ಕೋಬೇಕು. ಇದನ್ನು ಚಾಪರಲ್ಲಿ ಹಾಕ್ತಿದ್ದೀನಿ. ಹಾಗೆ ಅದ್ರ ಜೊತೆಗೆ ಅರ್ಧ ಕ್ಯಾಪ್ಸಿಕಮ್. ಸ್ವೀಟ್ ಕಾರ್ನು ಇದನ್ನ ಜಾಸ್ತಿ ಚಾಪ್ ಮಾಡಬಾರ್ದು, ಸ್ವಲ್ಪ ಲೈಟಾಗಿ ಮಾಡ್ಕೊಂಡ್ರೆ ಆಯಿತು. ಪನ್ನೀರು ಇದನ್ನ ತುರಿದು ಹಾಕೋಬೋದು ಅಥವಾ ಈ ರೀತಿ ಮ್ಯಾಶ್ ಮಾಡಿದ್ರೆ ಸಾಕು. ಮಯೋನೀಸ್, ಚಿಲ್ಲಿ ಫ್ಲೇಕ್ಸ್, ಆರ್ಗ್ಯಾನೋ, ಉಪ್ಪು, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಚೀಸು ಈ ರೀತಿ ತುರಿದು ಹಾಕೊಂಡ್ರೆ ಬ್ರೆಡ್ ಮೇಲ್ಗಡೆ ಈ ಸ್ಟಫಿಂಗ್ ಮೇಲೆ ನೀಟಾಗಿ ಕುತ್ಕೊಳ್ಳುತ್ತೆ.
ನಾನಿಲ್ಲಿ 2 ಸ್ಯಾಂಡ್ವಿಚ್ ಮಾಡಲಿಕ್ಕೆ 4 ಬ್ರೆಡ್ ತಗೊಂಡಿದ್ದೀನಿ. ಎಲ್ಲ ಬ್ರೆಡ್ಡಲ್ಲೂ ಒಂದು ಸೈಡು ಬೆಣ್ಣೆ ಹಾಕೋತಾ ಇದ್ದೀನಿ. ಈ ರೀತಿ ಬೆಣ್ಣೆ ಹಾಕಿರೋ ಸೈಡ್ನ ಔಟ್ ಸೈಡ್ ಇಡಬೇಕು, ಅಂದರೆ ಇದ್ರ ಒಳಗಡೆ ಸೈಡು ಸ್ಟಫಿಂಗ್ ಹಾಕೋಕ್ಕೆ ಬಿಟ್ಕೋಬೇಕು. ನಾರ್ಮಲ್ ಪ್ಯಾನಲ್ಲಾದರೂ ಮಾಡ್ಬೋದು ಅಥವಾ ಸ್ಯಾಂಡ್ವಿಚ್ ಮೇಕರಲ್ಲಾದರೂ ಮಾಡ್ಬೋದು. ಒನ್ ಸೈಡು ಸ್ಟಫಿಂಗ್ ಹಾಕೋತಿದ್ದೀನಿ. ಒನ್ ಸೈಡು ಪಿಜ್ಜಾ ಸಾಸ್ ತಗೊಂಡಿದ್ದೀನಿ, ಅಥವಾ ಗ್ರೀನ್ ಚಟ್ನಿ ಆದರೂ ಹಾಕೋಬಹುದು. ಗ್ರೀನ್ ಚಟ್ನಿ ಅಂದರೆ ಹಸಿ ಮೆಣಸಿನ್ಕಾಯಿ, ಪುದೀನ, ಬೆಳ್ಳುಳ್ಳಿ ಮತ್ತೆ ಕೊತ್ತಂಬರಿ ಸೊಪ್ಪನ್ನ ರುಬ್ಕೊಂಡು ಅದೊಂದು ಚಟ್ನಿ ಮಾಡಿ ಅದಾದರೂ ಹಾಕೋಬಹುದು. ಚೀಸ್ ಹಾಕೋತಿದ್ದೀನಿ. ಬೆಣ್ಣೆ ಹಚ್ಚಿರೋ ಸೈಡು ಹೊರಗಡೆ, ಸೊ ಅದಕ್ಕೆ ಏನು ಮತ್ತೆ ಹಚ್ಚೋದೇನು ಬೇಕಾಗಿಲ್ಲ. ಪ್ಯಾನಲ್ಲಿ ಇಟ್ಕೊಂಡ್ರು ಅಷ್ಟೇ, ಹೊರಗಡೆ ಬೆಣ್ಣೆ ಹಚ್ಚಿರೋದ್ರಿಂದ ಹಾಗೆ ಬೇಯಿಸ್ಕೋಬೋದು. ಇನ್ನೂ ಕ್ರಿಸ್ಪಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಬೇಯಿಸ್ಕೋಬೋದು. ಈಸಿ ವೆಜ್ ಸ್ಯಾಂಡ್ವಿಚ್ ರೆಡಿ ಆಗಿದೆ. ನೀವು ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ನಲ್ಲಿ ಹೇಳಿ.